ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ನಾಡಿನೆಲ್ಲೆಡೆ ಸಡಗರ ಸಂಭ್ರಮಗಳಿಂದ ಆಚರಿಸಲಾಯಿತು. ಬೆಂಗಳೂರಿನ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ನಡೆದ ಪ್ರಧಾನ ಕಾರ್ಯಕ್ರಮದಲ್ಲಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸ್ವೀಕರಿಸಿದರು. ಈ ಕುರಿತು ಒಂದು ವರದಿ.
ಗೌರವವನ್ನ ಸೂಚಿಸಲಾಗುತ್ತೆ. Shri Thawar Chand Gehlot, the Honourable Governor of Karnataka, has arrived the ceremonial and outside ಆರೋಹಣ ಮಾಡುವ ಮೂಲಕ ಜನತೆಗೆ ಸಂದೇಶ.
ಬೆಂಗಳೂರಿನ ಮಾಣಿಕ್ Shah parade ಮೈದಾನದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಧ್ವಜಾರೋಹಣ ನೆರವೇರಿಸಿದರು.
Shri Thawarchand Gehlot, the Honourable Governor of Karnataka, has arrived the ceremonial firing and outside the Honourable Governor by Wing Commander S Sreejith.
ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವ ಸಂಪುಟದ ಪ್ರಮುಖ ಸಚಿವರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲ ಜನತೆಯೂ ಕೂಡ ಕುತೂಹಲದಿಂದ ಎಲ್ಲವನ್ನೂ ಪರಿವೀಕ್ಷಿಸ್ತಾ ಇದ್ದಾರೆ. ಅಂದ್ರೆ ಈ ಬಾರಿಯ ಗಣರಾಜ್ಯೋತ್ಸವ ಹೇಗೆ ಆಚರಣೆ, ಸಂದೇಶವೇನಿರುತ್ತೆ ಮಾಡ್ತಾ ಇದ್ದಾರೆ.
ಬಳಿಕ ರಾಜ್ಯಪಾಲರು ಗೌರವ ವಂದನೆ ಸ್ವೀಕರಿಸಿ ತೆರೆದ ಜೀಪಿನಲ್ಲಿ ಪರೇಡ್ ಪರಿವೀಕ್ಷಣೆ ನಡೆಸಿದರು.
ವಿಶೇಷ ಮಾಡೋದು ಅಂತ ಮಾನ್ಯ.
ಸೇನೆಯ ಮೂರು ವಿಭಾಗಗಳ ತುಕಡಿಗಳು, ರಾಜ್ಯ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ, ಸ್ಕೌಟ್ ಮತ್ತು ಗೈಡ್, ಎನ್ಸಿಸಿ, ಸೇವಾದಳ ಹಾಗೂ ವಿವಿಧ ಶಾಲೆಗಳ ಮಕ್ಕಳು ನಡೆಸಿದ ಆಕರ್ಷಕ ಪಥಸಂಚಲನದಲ್ಲಿ ಪಾಲ್ಗೊಂಡವು.
ಸಾಕ್ಷಿಯಾಗಿ ಗಣರಾಜ್ಯೋತ್ಸವ ಪ್ರತಿಷ್ಠಿತ ಭಾರತೀಯ ಮಿಲಿಟರಿಯಿಂದ ಜೂನ್ ಒಂಬತ್ತು ಎರಡ್ ಸಾವಿರದ parade commander lieutenant colonel Akhil Kumar Sharma ಅವರದು.
Colonel Shri Akhil Sharma, Army Corps of Engineers, and second in command, Major Shri Satisha D. Pavni, Army Education Corps. We now have the first contingent from after the Army Gorkha Rifles, Air Force, we now have we have uh, the contingent from the neighboring state, the contingent from the Kerala Police, led by A P S I Joseph Salvinki. Marching in front of the main podium is the Karnataka State Reserve Police, led by Special R S I Rajagopala R.
S F Veeresh Budiwala P S I ಅವರ ನೇತೃತ್ವದಲ್ಲಿ ವೇದಿಕೆ ಮುಂಭಾಗದಲ್ಲಿ ಕಾಣ್ತಾ ಇದ್ದೀವಿ.
Fire and Emergency contingent led by F S O Mahant Gowda, which is followed by the Home Guard contingent is led by Traffic Warden contingent led by D F O Doctor Jayaprakash T G.
विरासत को प्रदर्शित करती है।
ನಂತರ ರಾಜ್ಯಪಾಲರು ಸಂವಿಧಾನದ ಮೊದಲ ಪರಿಚ್ಛೇದದಲ್ಲೇ ಭಾರತವನ್ನು ರಾಜ್ಯಗಳ ಒಕ್ಕೂಟ ಎಂದು ಘೋಷಿಸಿದೆ.
हमारा संविधान हमारे लोकतंत्र की रक्षा करता है। हमारा संविधान समावेशी भागीदारी के माध्यम से सभी नागरिकों के विकास और समृद्धता के लिए कटिबद्ध है।
ಒಕ್ಕೂಟ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರ ನೀಡುವಾಗ ರಾಜ್ಯಗಳ ಅಧಿಕಾರ ವ್ಯಾಪ್ತಿಯನ್ನು ಗುರುತಿಸಿ ಗೌರವಿಸಿದೆ.
यह हमें यह भी याद दिलाता है कि हमारी कुछ जिम्मेदारी है जो हम सभी को निभानी है।
ದೇಶವನ್ನು ಅಧಿಕಾರ ಹಂಚಿಕೆಯ ಸೂತ್ರದಲ್ಲೇ ನಡೆಸಬೇಕೆಂಬ ತತ್ವವನ್ನು ಅಳವಡಿಸಿಕೊಳ್ಳಲಾಗಿದೆ. ಹಾಗಾಗಿ ಸಂವಿಧಾನ ನಿರ್ಮಾತೃಗಳ ಕನಸಿಗೆ ಕುಂದುಂಟಾಗದಂತೆ ಒಕ್ಕೂಟ ವ್ಯವಸ್ಥೆಯನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ಎಲ್ಲರ ಮೇಲಿದೆ ಎಂದು ಹೇಳಿದರು.
गणतंत्र दिवस के इस शुभ अवसर पर हम सभी देश द्वारा की गई प्रगति का सम्मान करें।
ದೇಶದಲ್ಲಿ ಹೆಚ್ಚುತ್ತಿರುವ ಆರ್ಥಿಕ ಅಸಮಾನತೆಯಿಂದ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯಗಳಿಗೆ ಆಗುತ್ತಿರುವ ಹಿನ್ನಡೆಯನ್ನು ಹಾಗೂ ಜನತೆಗೆ ಆಗುತ್ತಿರುವ ಸಂಕಷ್ಟಗಳನ್ನು ಅರಿತುಕೊಂಡು ರಾಜ್ಯ ಸರ್ಕಾರ ಪಂಚ ಖಾತರಿ ಯೋಜನೆಗಳನ್ನು ಜಾರಿಗೊಳಿಸಿದೆ.
हम सभी अपने संविधान को नमन करें और बाबा साहब भीमराव अम्बेडकर सहित उन महान नेताओं को श्रद्धांजलि दें जिन्होंने समावेशी और दूरदर्शी संविधान को बनाने के लिए जिम्मेदार थे।
ಕರ್ನಾಟಕವು ಆರ್ಥಿಕ ಬೆಳವಣಿಗೆ ಮತ್ತು ಸಾಮಾಜಿಕ ನ್ಯಾಯ ಎರಡನ್ನೂ ಸಮಾನವಾಗಿ ನಿಭಾಯಿಸುತ್ತಾ ದೇಶದಲ್ಲೇ ಅತ್ಯುತ್ತಮ ಅಭಿವೃದ್ಧಿ ಸಾಧಿಸುತ್ತಿರುವ ರಾಜ್ಯಗಳ ಪೈಕಿ ಒಂದು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಎಂದರು.
संविधान अपने पहले ही अनुच्छेद में भारत में एक राज्यों के संघ होने की घोषणा करता है। हमारा संविधान संप्रभु शक्तियों का राज्य व केंद्र की के बीच कर्नाटक की सरकार संविधान के सिद्धांतों को कायम रखने के लिए पूरी तरह प्रतिबद्ध है। कर्नाटक ने हमेशा आवाज उठाई है जहां संघ के सिद्धांतों के साथ समझौता किया गया है। इस गणतंत्र दिवस पर हम सभी मिलकर संविधान के साथ साथ सहकारी संघवाद में अपना विश्वास दोहराते हैं।
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರವು ರಾಜ್ಯದ ಹಣಕಾಸು ವ್ಯವಸ್ಥೆಯನ್ನು ಉತ್ತಮವಾಗಿ ನಿರ್ವಹಿಸಿದ್ದು ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಅಂತ್ಯದ ವೇಳೆಗೆ ರಾಜ್ಯದಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರದ ಒಂಬೈನೂರ ಎಂಟು ಕೋಟಿಗಳಷ್ಟು ರಾಜ್ಯ ಆದಾಯ ಸಂಗ್ರಹವಾಗಿದೆ. ಅಲ್ಲದೆ ಶೇಕಡ ಹದಿಮೂರರ ದರದಲ್ಲಿ ರಾಜ್ಯದ ಆರ್ಥಿಕ ಬೆಳವಣಿಗೆಯಾಗುತ್ತಿದೆ. ಜಿಎಸ್ಟಿ ಸಂಗ್ರಹಣೆಯ ವಿಷಯದಲ್ಲಿ ಕರ್ನಾಟಕವು ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ ಎಂದು ಹೇಳಿದರು.
राज्य सरकार ने ग्यारह जून दो हज़ार तेईस से शक्ति योजना महिलाओं के लिए निःशुल्क यात्रा को प्रारंभ की गई है, जो महिलाओं के सशक्तिकरण की दिशा में महत्वपूर्ण प्रयास है। इस योजना के प्रारंभ से सत्रह जनवरी दो हज़ार पच्चीस तक महिलाओं ने तीन सौ तिहत्तर दशमलव दो सात करोड़ बार यात्राएं कर योजना का लाभ उठाया है। राज्य सरकार ने नौ हज़ार इक्यावन करोड़ रुपए इस योजना के लिए आवंटित किए हैं।
ಆನಂತರ ವಿವಿಧ ಶಾಲಾ ಕಾಲೇಜುಗಳ ಸುಮಾರು ಸಾವಿರದ ನೂರ ಐವತ್ತು ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.
ಕತ್ತಲಿಂದ ಬೆಳಕಿನೆಡೆಗೆ ಭಾರತಾಂಬೆ ಬಂದಳು. ಹೊಸ ರಾಷ್ಟ್ರ ಕಟ್ಟ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್. ನಾವು ಮರೆಯುತ್ತಾ ಮಾನವೀಯತೆ ನಮ್ಮ ಬೆಳಕು ಮೂಡಿ ನಮಗೆಲ್ಲ ಸ್ವಾತಂತ್ರ್ಯ ಬಂತು ನೋಡಿ. ಕತ್ತಲು ಕಳೆದು ಬೆಳಕು ಮೂಡಿ ನಮಗೆಲ್ಲ ಸ್ವಾತಂತ್ರ್ಯ ಬಂತು ನೋಡಿ. ಸಾರೇ ಒಂದೇ ಭರತ ಮಾತೆ ನಿನ್ನ ಮುಂದೆ, ಜಗವೊಂದೇ ಜನರೊಂದೇ ಜನರಾಡೋ ನುಡಿ ಒಂದೇ. ಅಚ್ಚಾ ಹಿಂದೂಸ್ತಾನ್ ಹಮಾರಾ.
ಹೆಮ್ಮೆಯ ಪ್ರತೀಕವಾಗಿ
ಗೂರ್ಖಾ ರೈಫಲ್ಸ್ ಯೋಧರ ಕುರ್ಕಿ ನೃತ್ಯ ಪ್ರದರ್ಶನ, ಪಂಜಾಬ್ನ ಹದಿಮೂರು ಯೋಧರು ನಡೆಸಿಕೊಟ್ಟ ಬಾಂಗಡಾ ನೃತ್ಯ ಪ್ರದರ್ಶನ ಗಮನ ಸೆಳೆಯಿತು. ಅಶ್ವಾರೋಹಿ ಮೌಂಟೆಡ್ ಪೊಲೀಸರ ಸಾಹಸ ಪ್ರದರ್ಶನ, ರಾಜ್ಯ ಪೊಲೀಸರ ಗರುಡ ಕಮಾಂಡ್ ಪಡೆಯ ಅಣುಕು ಪ್ರದರ್ಶನ ಹಾಗೂ ಸೇನೆಯ ಶ್ವೇತಾಶ್ವ ಮೋಟಾರ್ ಬೈಕ್ ತಂಡದ ಸಾಹಸ ಪ್ರದರ್ಶನ ಗಮನ ಸೆಳೆಯಿತು.
ಜುಗಾ ಜುಗಾ ತಕ್ ਰਹੂ ਬੂਝਦਾ ਨਾਮ ਨਿਸ਼ਾਨੀ।